ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಿಕಿನಿ ಬೇಬಿಯಾದ ಚೈತ್ರ, ಬೆಂಗಳೂರು ಬಿಸಿ ಬಿಸಿ ಎಂದ ನೆಟ್ಟಿಗರು. ಸ್ಯಾಂಡಲ್ವುಡ್ನ ಆಲಿಯಾ ಭಟ್ ಅಂತಲೇ ಕರೆಸಿಕೊಳ್ಳುವ chaithra achar ಸಖತ್ ಬೋಲ್ಡ್ ಫೋಟೋದಲ್ಲಿ ಕಾಣಿಸಿಕೊಂಡಿದ್ದಾರೆ. ಹುಲಿ ಬಣ್ಣದ ಪಟ್ಟಾಪಟ್ಟಿ ಬಿಕಿನಿ ತೊಟ್ಟು ನೀರಿಗಿಳಿದಿದ್ದಾರೆ. ನೀರಿನಲ್ಲಿಯೇ ವಿವಿಧ ರೀತಿಯ ಪೋಸ್ ಅನ್ನ ಕೊಟ್ಟಿದ್ದಾರೆ. ಮಾದಕ, ಮೋಹಕ, ಇನ್ನು ಹಲವು ರೀತಿಯ ಹಾವಭಾವ ಪ್ರದರ್ಶನಗಳನ್ನ ನೀಡಿದ್ದಾರೆ. chaithra achar ಈ ರೀತಿ ಬೋಲ್ಡ್ ಯಾಕೆ ಅನ್ನೋರಿಗೆ ಚೈತ್ರ ಏನೂ ಉತ್ತರ ಕೊಟ್ಟಿಲ್ಲ. ಈಗೀಗ ಹರ್ಟ್ ಆಗೋದು ಬಿಟ್ಟಿದ್ದಾರೆ. ಅದೆಲ್ಲೋ ಕುಳಿತು ಅದ್ಯಾರೋ ಕಮೆಂಟ್ ಹೊಡೆಯೋದರ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು ಅನ್ನೋ ಮನಸ್ಥಿತಿಗೆ ಬಂದಿದ್ದಾರೆ. chaithra achar ಸದ್ಯ ತೆಗೆಸಿಕೊಂಡಿರುವ ಫೋಟೋಗಳಲ್ಲಿ ಬಿಕಿನಿ ಪ್ರಮುಖವಾಗಿವೆ. ಅದು ಹುಲಿ ಬಣ್ಣದ ರೀತಿ ಇದೆ ಅನ್ನೋದು ಮತ್ತೊಂದು ವಿಶೇಷತೆ. ಹುಲಿ ಮೇಲೆ ಇರೋ ಪಟ್ಟೆಗಳ ರೀತಿನೇ ಚೈತ್ರ ತೊಟ್ಟ ಬಿಕಿನಿ ಮೇಲಿವೆ. ಆದ್ರೆ ಈ ಫೋಟೋಗಳನ್ನ ಬ್ಲಾಕ್ ಅಂಡ್ ವೈಟ್ ಫಾರ್ಮ್ಯಾಟ್ ನಲ್ಲಿಯೇ ತೆಗೆದಿದ್ದಾರೆ. chaithra achar ತಮ್ಮ ಬಿಕಿನಿ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಅವಿನಾಶ್ ಮೂರ್ತಿ ಕ್ಯಾಮೆರಾ ಕಣ್ಣಲ್ಲಿ chaithra achar ಈ ಹಾವಭಾವಗಳು ಕ್ಯಾಪ್ಚರ್ ಆಗಿವೆ. ಇದರ ಜೊತೆಗೆ ಮೋಹಕತೆ ಮತ್ತು ಮಾದಕತೆಯ ಭಾವಗಳನ್ನ ಚೈತ್ರ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.